ಬಿಸಿಲಿನ ತಾಪಕ್ಕೆ ಸಾವಿರಾರು ಮೀನುಗಳು ಸಾವನ್ನಪ್ಪಿ ಲಕ್ಷಾಂತರ ರೂಪಾಯಿಗಳು ನಷ್ಟವಾಗಿರುವ ಘಟನೆ ಸಾಲಿಗ್ರಾಮ ತಾಲೂಕಿನ ಮಾಯಿಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿದೆ. ಮಾಯಗೌಡನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಹೊಸಕೆರೆ ಅಂಕನಹಳ್ಳಿಯಲ್ಲಿ ಈ ಘಟನೆ ನಡೆದಿದ್ದು, ಘಟನೆಯಲ್ಲಿ ಕೆರೆಯಲ್ಲಿದ್ದ ವಿವಿಧ ಬಗೆಯ ಸಾವಿರಾರು ಮೀನುಗಳು ಸಾವನ್ನಪ್ಪಿವೆ. ಇದರಿಂದ ಕೆರೆಯನ್ನು 5 ವರ್ಷದ ಅವಧಿಗೆ ಮೀನು ಹಿಡಿಯಲು ಗ್ರಾಮ ಪಂಚಾಯಿತಿಗೆ 1.26 ಲಕ್ಷ ರು ಮತ್ತು ಕೆರೆಗೆ ಮರಿ ಮೀನುಗಳನ್ನು ಬಿಡಲು 1 ಲಕ್ಷ ರುಗಳನ್ನು ವೆಚ್ಚ ಮಾಡಿರುವ ಗೊಲ್ಲರಕೊಪ್ಪಲು ಗ್ರಾಮದ ಜಿವಿ ಶಿವಪ್ರಸಾದ್ ಎಂಬುವವರಿಗೆ ನಷ್ಟವಾಗಿದೆ. ಕೆರೆಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗುತ್ತಿರುವ ಪರಿಣಾಮ ಬಿಸಿಲಿನ ತಾಪಕ್ಕೆ ಈ ಘಟನೆ ನಡೆದಿದ್ದು, ಘಟನಾ ಸ್ಥಳಕ್ಕೆ ಮಾಯಿಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ರಾಜೇಶ್ ಭೇಟಿ ನೀಡಿ ಸತ್ತ ಮೀನುಗಳನ್ನು ಪರಿಶೀಲನೆ ನಡೆಸಿದರು. ಪರಿಹಾರಕ್ಕೆ ಮನವಿ ಮಾಡಿರುವ ಶಿವಪ್ರಸಾದ್ ಅವರು, ಸಾವಿರಾರು ಮೀನುಗಳು ಸತ್ತಿರುವುದರಿಂದ ನನಗೆ 2 ಲಕ್ಷ ರು ನಷ್ಟ ಸಂಭವಿಸಿದ್ದು, ಮಾಯಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯವರು ಕೆರೆಯ ಗುತ್ತಿಗೆ ಅವಧಿಯನ್ನು ಇನ್ನೂ ಒಂದು ವರ್ಷ ಹೆಚ್ಚಿಸುವುದು ಹಾಗೂ ಮೀನುಗಾರಿಕೆ ಇಲಾಖೆಯು ಸರ್ಕಾರದಿಂದ ಪರಿಹಾರವನ್ನು ಕೊಡಿಸಬೇಕೆಂದು ಕೆರೆಯ ಗುತ್ತಿಗೆದಾರ ಗೊಲ್ಲರಕೊಪ್ಪಲು ಶಿವಪ್ರಸಾದ್ ಅವರು ಮನವಿ ಮಾಡಿದರು.
ಮೀನುಗಾರಿಕೆ ಇಲಾಖೆ.
ಮೀನುಗಾರಿಕೆ ಇಲಾಖೆಯಿಂದ ಪರಿಹಾರ ಕೊಡಬೇಕಾಗಿ ಮತ್ತು ಮಾಯಗೋಡಿ ಗ್ರಾಮ ಪಂಚಾಯತಿ PDO ಅಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಆದ್ದರಿಂದ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಿನ್ನ ಹೆಸರು?
ಶಿವಪ್ರಸಾದ್ GV, son of Venkatesh, Gollarkopplu, RDO post.